Welcome to my channel Wings of Freedom one hundred forty-three. Like, share, comment, and subscribe to my channel.
Hi guys, welcome back to my YouTube channel Wings of Freedom one four three. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ನೀವು ಆಲ್ರೆಡಿ ತಮ್ನೇಲ್ ನೋಡಿದ್ರಲ್ವಾ, ನಿಪ್ಪಟ್ಟು ಮಾಡ್ತಾ ಇದ್ದೀನಿ. ಸೊ ನಿಪ್ಪಟ್ಟು ರೆಸಿಪಿ ತುಂಬಾ ಸುಲಭ ಆ್ಯಂಡ್ ಅಂಗಡಿಯಲ್ಲಿ ಯಾವ ಥರ ಟೇಸ್ಟ್ ಬರುತ್ತೋ ಅದೇ ಥರ ಬರುತ್ತೆ ಟೇಸ್ಟು ಆ್ಯಂಡ್ ಕರುಮ್ ಕರುಮ್ ಅಂತ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಇದೇ ಥರ ಟ್ರೈ ಮಾಡಿ. ಸೊ ನಾನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಏನೆಲ್ಲ ಐಟಮ್ಸ್ ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ ಅಂತ ಹೇಳ್ತೀನಿ. So let get this video started.
So ಇಲ್ಲಿ ನೋಡ್ತಾ ಇದ್ರಲ್ವ, ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ತ್ರೀ ಗ್ಲಾಸು, ಇದೇ ಗ್ಲಾಸಲ್ಲಿ ತ್ರೀ ಗ್ಲಾಸ್ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇಲ್ಲಿ ಟೂ ಟೇಬಲ್ ಸ್ಪೂನಷ್ಟು ತುಪ್ಪ ಆ್ಯಂಡ್ ಇಲ್ಲಿ ಕೆಲ್ ಸ್ವಲ್ಪ ಹಸಿಮೆಣಸಿನ್ಕಾಯಿ ಒಂದು ಮೂರಷ್ಟು, ಆ್ಯಂಡ್ ಇಲ್ಲಿ ಕರಿಬೇವು, ಇಲ್ಲಿ ಸ್ವಲ್ಪ ಅಜ್ವೈನ್ ಹಾಕಿದ್ದೀನಿ ನಾನು, ಸೊ ನನಗಿಷ್ಟ ಅದಕ್ಕೆ. ಇಲ್ಲಿ ಜೀರಿಗೆ, ಇಲ್ಲಿ ಕೊತ್ತಂಬರಿ, ಇಲ್ಲಿ ಒಂದು ಇಷ್ಟು ಕ್ವಾಂಟಿಟಿಗೆ ಒಂದು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ ಅಷ್ಟೇ ಚಿಲ್ಲಿ ಪೌಡರು. ಆ್ಯಂಡ್ ಇಲ್ಲಿ ಬಿಳಿ ಎಳ್ಳು, ಸೊ ಆ್ಯಂಡ್ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಕ್ವಿಕ್ಕಾಗಿ ಮಾಡ್ಕೋಬೋದು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ನಾನು ಏನೆಲ್ಲ ತೊಗೊಂಡಿದ್ದೀನಿ ನೋಡಿ, ಇದನ್ನೆಲ್ಲ ಇಲ್ಲಿ ಅಕ್ಕಿ ಹಿಟ್ಟಿಗೆ ಆ್ಯಡ್ ಮಾಡಿಬಿಡಿ. ಹಾಗೆಯೇ ಕಡಲೆ ಹಿಟ್ಟನ್ನ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಂಡ್ ನಿಮಗೆ ಬೇಕು ಅಂತಂದರೆ ಎಣ್ಣೆನ ಕಾಯಿಸಿ ಹಾಕ್ಕೋಬೋದು, ಇಲ್ಲ ಅಂತಂದರೆ ತುಪ್ಪನ ಈ ಥರ ಹಾಕ್ಕೋಬೋದು. ಸ್ವಲ್ಪ ಹಾಕ್ಕೊಂಡು ಈಗ ಇಲ್ಲಿ ನಾನು ಕಡಲೆ ಬೀಜನ ತೊಗೊಂಡಿದ್ದೀನಿ, ಹಾಗೆಯೇ ಈ ಥರ ಕಡಲೆ ಪಪ್ಪುನ ತೊಗೊಂಡಿದ್ದೀನಿ, ಎರಡು ಸೇಮ್ ಕ್ವಾಂಟಿಟಿಯಲ್ಲಿ. ಇದನ್ನು ಮಿಕ್ಸಿ ಮಾಡ್ಕೋಬೇಕು ಅರ್ಧಂಬರ್ಧ. ನೋಡಿ ಈಗ ಪೌಡರ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ವ, ತೀರಾ ನುಣ್ಣಗೆ ಏನು ಬೇಡ, ಅರ್ಧಂಬರ್ಧ ಮಾಡ್ಕೊಳ್ಳಿ. ಈಗ ಇದನ್ನೆಲ್ಲ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಚಪಾತಿ ಹಿಟ್ಟು ಬರುತ್ತಲ್ವ, ಆ ಕನ್ಸಿಸ್ಟೆನ್ಸಿಗೆ ತರಬೇಕು ಇದನ್ನು. ಈಗ ಫಸ್ಟು ತುಪ್ಪ ಹಾಕಿದ್ದೀವಲ್ಲ, ಅದು ಇದೆಲ್ಲದಕ್ಕೂ ಹಿಡ್ಕೊಳ್ಳೋ ಥರ ಈ ಥರ ಕಲಿಸ್ಕೋಬೇಕು. ಸೊ ಈಗ ಸ್ವಲ್ಪ ವಾಟರ್ ಆ್ಯಡ್ ಮಾಡೋಣ.
ಸೊ ನೋಡಿ, ಫೈನಲಿ ಈ ಸ್ಟೇಜ್ಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಥರ ನೋಡಿ ಎಷ್ಟು ಸ್ಟಾ ಸಾಫ್ಟಾಗಿದೆ ಅಂತ ಹೇಳಿಬಿಟ್ಟು. ಸೊ ಈಗ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಬಟರ್ ಪೇಪರ್ ಇಲ್ಲ ಅಂತಂದರೆ ಈ ಥರ ಮನೆಯಲ್ಲೇ ಕವರ್ ಇರುತ್ತಲ್ವಾ, ಅದಕ್ಕೆ ಸ್ವಲ್ಪ ತುಪ್ಪ ಹಚ್ಚಿ ಈ ಥರ ಲಟ್ಟಿಸ್ಕೋಬೇಕಾಗುತ್ತೆ. ಸೊ ತುಂಬಾ ಸ್ಮೂತಾಗಿ ಇದನ್ನು ಲಟ್ಟಿಸ್ಕೋಬೇಕು. ಸೊ ಪ್ರೆಷರ್ ಹಾಕ್ಬಾರ್ದು. ಸೊ ಆದಮೇಲೆ ಒಂದು ಸ್ಮಾಲ್ ಗ್ಲಾಸ್ ತಗೊಂಡು ಅದಕ್ಕೂ ಕೂಡ ತುಪ್ಪ ಹಚ್ಚಿಬಿಟ್ಟು ಈ ಥರ ಪ್ರೆಸ್ ಮಾಡಿದ್ರೆ ರೌಂಡ್ ಶೇಪಲ್ಲಿ ಬರುತ್ತೆ. ಸೊ ಸುಲಭ ಅಂತ ಹೇಳಿಬಿಟ್ಟು ಈ ಥರ ಶೇಪ್ ಕೂಡ ಕರೆಕ್ಟಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ಸೊ ಆ್ಯಂಡ್ ಈ ಥರ ಕವರಲ್ಲಿ ಬೇಗ ಬೇಗ ಮಾಡ್ಬೋದು. ಸೊ ಎಷ್ಟು ಬೇಕೋ ಅಷ್ಟು ಚಪಾತಿ ಹಿಟ್ಟು ಕವರ್ ಎಷ್ಟಿದೆ ಅಷ್ಟು ಕೂಡ ಈ ಥರ ತುಪ್ಪ ಹಚ್ಚಿಬಿಟ್ಟು ಲಟ್ಟಿಸಿದ್ರೆ ತುಂಬ ಬೇಗ ಬೇಗ ಈ ಥರ ಗ್ಲಾಸಲ್ಲಿ ಈ ಥರ ಪ್ರೆಷರ್ ಮಾಡಿದ್ರೆ ತುಂಬ ಬೇಗ ಆಗುತ್ತೆ ನಿಪ್ಪಟ್ಟು ಮಾಡೋದು. ಸೊ ಈ ಥರ ಮಾಡ್ತೀನಿ ನಾನು ಬೇಗ ಆಗಬೇಕು ಅಂತ ಅಂದರೆ. ಸೊ ಇಬ್ಬರು ಇದ್ದರೆ ಒಬ್ಬರು ಈ ಥರ ಲಟ್ಟಿಸ್ಕೊಟ್ರೆ ಇನ್ನೊಬ್ಬರು ಫ್ರೈ ಮಾಡ್ಬೋದು. ಸೊ ಒಬ್ಬರೇ ಇರೋದ್ರಿಂದ ಯಾವ ಥರ ಸುಲಭ ಆಗುತ್ತೆ ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೋಬೇಕು. ಸೊ ನಾ ಸೊ ಇದೇ ಥರ ನಾನು ಎಲ್ಲದನ್ನು ಲಟ್ಟಿಸ್ಕೊಂಡು ಆದಮೇಲೆ ನಾನು ಫ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು. ಇಲ್ಲ ಅಂತ ಅಂದರೆ ಈ ಕಡೆ ಫ್ರೈ ಮಾಡ್ತಾಯಿದ್ರೆ ಈ ಕಡೆ ಲಟ್ಟಿಸ್ತಾ ಇದ್ದರೆ ಸೀದೋಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಅದರಿಂದ ಈ ಥರ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಈಗ ಫೈನಲಿ ನೋಡ್ತಾ ಇರ್ಬೋದು ಯಾವ ಥರ ಲಟ್ಟಿಸಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಈಗ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಸೊ ನೋಡಿ ಫ್ರೈ ಮಾಡ್ತಾ ಇದ್ದೀನಿ. ಸೊ ಫೈನಲಿ ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು ತುಂಬ ಕ್ರಿಸ್ಪಿಯಾಗಿ ಬಂದಿದೆ.
ಸೊ ಈಗ ಮಾಡಿದ್ದಾಯಿತು, ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ನಾನು ಕ್ವಾಂಟಿಟಿ ತಗೊಂಡಿದ್ನಲ್ವ, ಆ ಕ್ವಾಂಟಿಟಿಗೆ ಇಷ್ಟೊಂದಾಯಿತು. ಟೇಸ್ಟ್ ಮಾಡ್ತೀನಿ ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ. ತುಂಬ ಚೆನ್ನಾಗಿದೆ ಗೈಸ್, ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ಮನೆಯಲ್ಲಿ. ತುಂಬ ಈಸಿ ರೆಸಿಪಿ. ಸೇಮ್ ಅಂಗಡಿಯಲ್ಲಿ ಯಾವ ಥರ ಟೇಸ್ಟ್ ಇರುತ್ತೋ ಅದೇ ಥರನೇ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, stay positive, stay live, love and be kind to others. Bye guys.